ಹಾಯ್ ಫ್ರೆಂಡ್ಸ್, ಇವತ್ತು ಸಂಜೆ ನಮ್ಮ ಮನೆಯವರು ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ನಾನು ಅದಕ್ಕೋಸ್ಕರ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದಾಗ ಯಾಕೆ ಆ ಚಾನ್ಸ್ನ ಬಿಡೋದು ಅಲ್ವಾ, ಅದಕ್ಕೋಸ್ಕರ ನಾನು ರೆಡಿ ಆಗ್ತಾಯಿದ್ದೇನೆ. ನಾನು ಯಾವತ್ತೂ ಮನೇಲಿದ್ದು ಒಬ್ಬಳೇ ಬೇಜಾರಾದಾಗ ಮನೆಯವ್ರಿಗೆ ಹೇಳ್ತೇನೆ, ಎಲ್ಲಾದರೂ ಹೋಗಿ ಏನಾದರೂ ತಿನ್ಕೊಂಬರೋಣ ಅಂತೇಳಿ. ಆವಾಗ ಅವರು ನನಗೆ ಗಾಡಿ ಇಲ್ಲ ಅಲ್ವಾ ಅಂತ ಒಂದೇ ಒಂದು ರೀಸನ್ ಹೇಳ್ತಾರೆ. ಅದು ಕೂಡ ಹೌದು, ನಮ್ಮ ಹತ್ರ ಗಾಡಿ ಇಲ್ಲ, ಅವ್ರ ತಮ್ಮನ ಗಾಡಿ ತೊಗೊಂಡು ಹೋಗಬೇಕು, ಬಟ್ ಅವರು ಕೆಲ್ಸಕ್ಕೆ ಹೋಗಿರ್ತಾರಲ್ವ, ಸೊ ಅದಕ್ಕೋಸ್ಕರ ನಾನು ಪಟ ಪಟ ಅಂತ ರೆಡಿ ಆಗ್ತಾಯಿದ್ದೇನೆ. ನಾನು ಸಿಂಪಲ್ಲಾಗಿ ಯಾವುದೇ ಒಂದು ಮೇಕಪ್ ಇಲ್ಲ ನಂದು. ಮಕ್ಳಿಗೆ ಹಚ್ತಾ ಇರೋ ಹಿಮಾಲಯ ಬೇಬಿ ಪೌಡ್ರನ್ನೇ ನಾನು ಕೂಡ ಅದನ್ನೇ ಹಚ್ಕೊಳ್ಳೋದು. ಮತ್ತು ಐಲೈನರ್ ಒಂದು, ಟಿಕ್ಲಿ, ಲಿಪ್ಸ್ಟಿಕ್ ಇಷ್ಟೇ ಬಿಟ್ಟರೆ ನನ್ನ ಮತ್ತೆ ಯಾವುದೇ ರೀತಿ ಮೇಕಪ್ ಇಲ್ಲ. ಸಿಂಪಲ್ಲಾದ ಮೇಕಪ್ಪು ನಾ ಯಾವತ್ತೂ ಹೀಗೆ. ಅದಾದಮೇಲೆ ನೋಡಿ, ನನ್ನ ಮಗಳು ಸಣ್ಣವಳು ರೆಡಿ ಮಾಡಿಕೊಂಡು ಮಾಮು ಮನೆಗೆ ಗಾಡಿ ತರೋಣ ಅಂತ ಹೇಳಿ ತೊಗೊಂಡು ಹೋದರು. ಪಾಪ ದೊಡ್ಡವಳು ಆಟಾಡಿ ಆಟಾಡಿ ಮಲ್ಕೊಂಡ್ಬಿಟ್ಟಿದ್ಲು. ಅವಳನ್ನು ಮಲಗಿಸ್ಕೊಂಡೆ ರೆಡಿ ಮಾಡ್ತಾಯಿದ್ದೇನೆ. ಅವಳಿಗೆ ನಾ ಹೇಳಿದೆ, ಏಳು ನಾವು ಬುಯಿ ಹೋಗುವ ಅಂತೇಳಿ, ಆದರೂ ಅವಳು ಎದ್ದಿಲ್ಲ, ಪಾಪ ಮಲ್ಕೊಂಡಿದ್ದಾಳೆ. ನಾ ಅವಳಿಗೆ ಮಲಗಿಸ್ಕೊಂಡು ರೆಡಿ ಮಾಡಿದೆ. ನೋಡಿ, ನಾವಿವಾಗ ಹೋಗ್ತಾಯಿದ್ದೀವಿ. ನಮ್ಮ ಸಣ್ಣವಳಿಗೆ ಗಾಡಿ ತೊಗೊಂಬರ್ತಾ ಗಾಡಿ ಸ್ಟಾಪ್ ಮಾಡಿದೆ ಅಂತೇಳಿ ಅಳೋಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಕಣ್ಣಲ್ಲಿ ನೀರು ನೋಡಿ ತುಂಬ ಬಂದಿದೆ ಅವಳಿಗೆ. ಹೋಗ್ತಾ ತುಂಬ ಲೇಟ್ ಆಯಿತು ಫ್ರೆಂಡ್ಸ್, ಆದರೆ ನಮ್ಮ ಅದೃಷ್ಟ ನಮಗೆ ಸಿಕ್ತು. ಯಾಕಂದರೆ ದೇವ್ರ ದರ್ಶನ ಸಿಕ್ತು. ಯಾಕಂದರೆ ನಾವು ಹೋಗೋ ಹೊತ್ತಿಗೆ ಡೈಲಿ ಅದೆಲ್ಲ ಮುಗ್ದಿರ್ತಿತ್ತು, ಅಂದರೆ ಸ್ವಲ್ಪ ಅರ್ಧಕ್ಕೆ ಮುಗ್ದಿರ್ತಿತ್ತು. ಬಟ್ ಅದು ನಮಗೆ ಇವತ್ತು ದೇವರು ಆ ರಥದ ಮೇಲೆ ಕೂರ್ತಾ ಇರೋದು ದರ್ಶನ ಆಯಿತು. ನೋಡಿ ಎಷ್ಟು ಜನ ಅಂದರೆ, ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಜನ. ಇದು ಅಕ್ಷಯ ತೃತೀಯ ನಂತರ 21 ದಿನ ಇದೇ ರೀತಿ ತೆಪ್ಪದ ಮೇಲೆ ಕುಳಿಸ್ಕೊಂಡು ಈ ಕೆರೆನ ಪೂರ್ತಿಯಾಗಿ ರೌಂಡಾಗಿ ತೊಗೊಂಡೋಗ್ತಾರೆ ದೇವರಿಗೆ. ಇದು ಯಾಕಂದರೆ ಇವಾಗ ನೋಡಿ, ನಮಗೆ ಬೇಸಿಗೆಗಾಲದಲ್ಲಿ ನೋಡಿ ಎಷ್ಟು ಸೆಕೆ ಆಗುತ್ತೆ. ನಾವು ನೋಡಿ ಫ್ಯಾನ್ ಹಚ್ಚೋದಾಗಲಿ, AC ಹಚ್ಚೋದಾಗಲಿ, ತಣ್ಣೀರಿಂದ ಸ್ನಾನ ಮಾಡೋದಾಗಲಿ ಇದೆಲ್ಲ ಮಾಡ್ತೀವಿ. ಹಾಗೆ ದೇವರಿಗೂ ಕೂಡ ಸೆಕೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು 21 ದಿನ ಬೆಳಗ್ಗೆ ಮತ್ತು ಸಂಜೆ ರಾತ್ರಿ 2 ಸಾರಿ ಈ ರೀತಿ ಕೆರೆಯಲ್ಲಿ ರೌಂಡ್ ಹೊಡ್ಕೊಂಡು ಬರ್ತಾರೆ. ಇದು ಅವರ ನಂಬಿಕೆ, ಆಯಿತಾ. ಸೊ ಇದು ನೋಡಿ, ಒಂದು ರಥ ಹೋಗ್ತಾ ಇದೆ, ಇನ್ನೊಂದು ರಥ ಕೂಡ ಅದ್ರ ಹಿಂದೆ ಹಿಂದೆನೇ ಹೋಗ್ತಾ ಇದೆ. ಇದು ಪೂರ್ತಿ ಕೆರೆ ದೊಡ್ಡದಾಗಿದೆ, ಫುಲ್ಲು ಜನ. ನಾವು ಯಾವ ರೀತಿ ನಿಂತ್ಕೊಂಡು ನೋಡ್ತಾ ಇದ್ದೀವಂತ ನಮಗೆ ಗೊತ್ತಿಲ್ಲ. ತುಂಬ ಸೆಕೆ ಕೂಡ ಆಗ್ತಾಯಿತ್ತು. ನೋಡಿ, ಒಂದು ಹೋಗ್ತಾ ಇದೆ, ಇನ್ನೊಂದು ಕೂಡ ಅದ್ರ ಹಿಂದೆನೇ ಹೋಗ್ತಾ ಇದೆ. ಹೀಗೆ ಪೂರ್ತಿ ರೌಂಡ್ ಹೊಡಿತು ಎಷ್ಟು ಎಲ್ಲಿವರೆಗೂ ಜನ ನಿಂತಿರ್ತಾರಲ್ಲ ಅಲ್ಲಿವರೆಗೂ ದೇವರ ದರ್ಶನ ಸಿಗತ್ತೆ ನಮಗೆ. ನೋಡಿ, ಅಲ್ಲಿಂದ ತಿರುಗಿ ಬಂದು ಈ ವಾಪಸ್ ಈ ಸೈಡ್ ಬಂದಿದೆ. ಈ ಸೈಡಿಗೂ ಕೂಡ ಜನ ನಿಂತಿರ್ತಾರಲ್ಲ, ಅವರಿಗೂ ಕೂಡ ದರ್ಶನ ಸಿಗತ್ತೆ.
ನೋಡಿದ್ರಲ್ವ, ಅದು ಹೋಗ್ತಾ ಇದೆ. ಇನ್ನೊಂದು ರಥ ಕೂಡ ಬರ್ತಾ ಇದೆ. ಹೀಗೆ ದೇವರು ಒಂದೊಂದು ನಂಬಿಕೆಗಳು, ಜನ ಯಾವ ರೀತಿ ನಂಬ್ಕೊಂಬರ್ತಾರೆ ಹಾಗೆ ನಾವು ಕೂಡ ಅದನ್ನೇ ಅನುಸರಿಸ್ಬೇಕು ಅಲ್ವಾ. ದೊಡ್ಡವ್ರು ಹೇಳಿದ ಮಾತು ನಾವು ಅದನ್ನೇ ಇದು ಮಾಡಬೇಕು. ತುಂಬ ಜನ ನೋಡಿ, ಪಾಪ ಅವಳು ಇನ್ನೊಬ್ಳು ಅಪ್ಪನ ಹತ್ರ ಇದ್ದಾಳೆ, ಇನ್ನೊಬ್ಳು ನಾನು ಇಟ್ಕೊಂಡಿದ್ದೆ. ಪಾಪ ಅವಳು ತುಂಬ ಜನ ಆದರೂ ಕೂಡ ಅವಳು ನನ್ನ ಹತ್ರ ರಗ್ಯಾಡ್ತಾ ಇದ್ದಾಳೆ. ಇಲ್ಲಿ ನೋಡಿ ಈ ಕೆರೆ ನೀರು, ಎಲ್ಲರೂ ಇದನ್ನು ತಲೆ ಮೇಲೆ ಹಾಕ್ಕೋತಾ ಇದ್ರು ನೀರು. ನಾನು ಕೂಡ ಹಾಕ್ಕೊಂಡೆ, ಪವಿತ್ರವಾದದ್ದು. ಆದರೆ ಕಾಲಿದು ಮಾಡೋದಿಲ್ಲ, ಯಾಕಂದರೆ ದೇವರು ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಸೊ ಅದಕ್ಕೋಸ್ಕರ. ನೋಡಿ ಪೂರ್ತಿಯಾಗಿ ತಿರುಗಿ ಮತ್ತೆ ರಿಟರ್ನ್ ಎಲ್ಲಿಂದ ಸ್ಟಾರ್ಟ್ ಆಗಿತ್ತೋ ಅಲ್ಲೇ ಬಂದು ನಿಂತ್ಕೊಂಡಿದೆ. ನೋಡಿ, ಎಲ್ಲಿಂದ ಸ್ಟಾರ್ಟ್ ಆಗಿತ್ತೋ ಅಲ್ಲೇ ಬಂದು ನಿಂತಿದೆ. ಹಿಂದ್ಗಡೆಯಿಂದ ಮತ್ತೊಂದು ರಥ ಕೂಡ ಬರ್ತಾ ಇದೆ ನೋಡಿ. ಇದು ಇನ್ನು ಸೋಮವಾರ ದಿನ ಲಾಸ್ಟ್, ಇವತ್ತು ನಮಗೆ ಸಿಕ್ತು ಪುಣ್ಯಕ್ಕೆ. ಅದಾದಮೇಲೆ ಹೊರಗಡೆ ಈ ಥರ ಆಟ ಸಾಮಾನಿತ್ತು ಮಕ್ಕಳಿಗೆ ಆಟ ಆಡಿಸೋಕೆ. ಇನ್ನೆರಡು ಮೂರು ರೀತಿ ಇತ್ತು, ಬಟ್ ನಾವು ಇದನ್ನಷ್ಟೇ ಕುಳ್ಸಿದ್ವಿ. ಚಾಟ್ ಮಸಾಲ, ಪಾನಿಪುರಿ ಇವೆಲ್ಲ ಕೂಡ ಇತ್ತು. ನಾವು ಅದನ್ನು ತಿನ್ನಿಲ್ಲ, ಮುಂದೆ ಹೋಗಿ ತಿನ್ನೋಣ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಶಿಲ್ಪ ಕೆತ್ತಿದ್ದಾರೆ ಅಂಥೇಳಿ. ಇಲ್ಲಿ ಜನ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ಖಾಲಿ ಖಾಲಿ ಇತ್ತಲ್ವ, ಸೊ ಮಕ್ಕಳನ್ನ ಇಲ್ಲಿ ತೊಗೊಂಡು ಇದು ಮಾಡಿದೆ. ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ನೀರೆಲ್ಲ ಕಾಣ್ತಾ ಇತ್ತಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ನಾವು ಹೊರಡ್ತಾ ಇದ್ದೀವಿ ನೋಡಿ. ಜೈ ಜಗನ್ನಾಥ್, ಜಗನ್ನಾಥ್ ದರ್ಶನ ಕೂಡ ಆಯಿತು. ಇದೇ ಜಗನ್ನಾಥ್ ಮಂದಿರ. ನಾನು ಇನ್ನೊಂದು ಸಾರಿ ಈ ವಿಡಿಯೋನ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೂ ಮುಂಚೆ ಇದು ರಸ್ತೆಯಿಂದ ಹೋಗ್ತಿದ್ನಲ್ಲ, ಸೊ ಅದಕ್ಕೋಸ್ಕರ ಮಂದಿರವನ್ನು ನಿಮ್ಗೆ ಕಾಣಿಸ್ದೆ ನಾನು. ಆಮೇಲೆ ನಾವು ಪಾನಿಪುರಿ ತಿನ್ನಬೇಕಂತ ಇದ್ವಿ, ಬಟ್ ಪಾನಿಪುರಿ ಸಿಕ್ಕಿಲ್ಲ ನಮಗೆ. ಇದು ಪಾಪಡಿ ಚಾಟ್ ಏನೋ ಅಂತ ಇತ್ತು, ಅದನ್ನೇ ಏನೋ ಒಂದಾಗಲಿ ಹೊಟ್ಟೆ ಹಸ್ತಾ ಇತ್ತು, ಸೊ ಅದಕ್ಕೋಸ್ಕರ ಪಾಪಡಿ ಚಾಟನ್ನೇ ಅಂತ ತಿನ್ನೋಣ ಅಂಥೇಳಿ ಬಂದ್ವಿ. ರೆಡಿ ಮಾಡ್ತಾಯಿದ್ರು ಪಾಪಡಿ ಚಾಟ್ ನೋಡಿ ಇದೆ. ಅದಾದಮೇಲೆ ಪಾಪ ನನ್ನ ಮಗಳು ಬರ್ತಾ ಬರ್ತಾ ರಸ್ತೆಯಲ್ಲೇ ಮಲ್ಕೊಂಡ್ಬಿಟ್ಲು. ನಾನು ಮನೆಗೆ ಬಂದು ಅವಳಿಗೆ ಬೆಡ್ಶೀಟೆಲ್ಲ ಹಾಕಿ ಬೆಡ್ ಮೇಲೆ ರೆಡಿ ಮಾಡಿ ಅವಳಿಗೆ ಸರ್ಲೆಕ್ಕನ್ನು ಕೊಡ್ತಾಯಿದ್ದೀನಿ. ಸರ್ಲೆಕ್ಕೆಲ್ಲ ಕೊಟ್ಟು ಅವಳಿಗೆ ಮಲಗಿಸಿದ್ದೀನಿ. ದೊಡ್ಡವಳು ಇನ್ನೂ ಕೆಳಗಡೆ ಅತ್ತೆ ಹತ್ರ ಇದ್ದಾಳೆ. ಅವಳು ತಿರುಗಿ ಬಂದು ಇನ್ನೂ ತಿರುಗಬೇಕು ತಿರುಗಬೇಕು ಅಂತ ಇದ್ದಾಳೆ. ನಂದು ಹಾಲೆಲ್ಲ ಕಾಯಿಸೋದಿತ್ತು, ಸೊ ಅದಕ್ಕೋಸ್ಕರ ನಾನು ಹಾಲೆಲ್ಲ ಕಾಯಿಸ್ಕೊಂಡು ಅನ್ನ ಮಧ್ಯಾಹ್ನ ಮಾಡಿದ್ದೆಲ್ಲ ಹಾಗೇ ಇತ್ತು. ಅದು ಪಾಪಡಿ ಚಾಟ್ ತಿನ್ನೋದ್ರಿಂದ ತಿಂದಿದ್ದಕ್ಕೇನೋ ನಮ್ಮ ಮನೆಯವರು ಕೂಡ ಊಟ ಬೇಡ ಅಂತ ಹೇಳಿದ್ರು. ಸೊ ನಾನು ಅದನ್ನ ಎಲ್ಲ ಬಿಸಿ ಮಾಡಿ ಇಡ್ತಾಯಿದ್ದೀನಿ, ಇಲ್ಲಾಂದರೆ ಹಾಳಾಗೋಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಅದೆಲ್ಲ ಬಿಸಿ ಮಾಡಿ ಉಳಿದಿರೋ ಅನ್ನನ ಆ ನೀರಲ್ಲೇ ಹಾಕಿಡ್ತಿದ್ದೀನಿ, ನೀರಲ್ಲಿ ಹಾಕಿಡ್ತಿದ್ದೀನಿ. ಯಾಕಂದರೆ ಇಲ್ಲಿ ಒರಿಸ್ಸಾದಲ್ಲಿ ನೀರಲ್ಲಿ ಹಾಕಿರೋ ಅನ್ನನ ಹೆಚ್ಚಾಗಿ ತಿಂತಾರೆ ಬೇಸಿಗೆಗಾಲದಲ್ಲಿ. ಸೊ ಅದಕ್ಕೋಸ್ಕರ ನೋಡಿ ಎಲ್ಲ ಕೆಲಸ ಮುಗಿಸ್ಕೊಂಡೆ ನಂದು. ನಮ್ಮ ಮನೆಯವರು ಕೂಡ ಮಲ್ಕೊಂಡ್ರು, ನಾನು ಮಗಳು ಕೂಡ ಮಲಗಿದ್ದಾಳೆ, ಅವಳಿನ್ನೂ ಬಂದಿಲ್ಲ. ಅವಳಿಗೆ ನಾನು ತೊಗೊಂಡು ಇವಾಗ ಮಲಗಿಸ್ಬೇಕು. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ದಯವಿಟ್ಟು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.